ನಿಮ್ಮ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ತಿಳಿಯುವಂತ ಕಾರ್ಯಕ್ರಮದಲ್ಲಿ ಮತ್ತೊಂದು ರೈತ ಗೀತೆಯನ್ನು ನಿಮ್ಮ ಮುಂದೆ ನಾನು ತಂದಿಡ್ತಾ ಇದ್ದೇನೆ. ಬಾಂತ ಕೈಯ ಮಳೆ ಬರುತ್ತಾ ಕೈ ಮುಗಿದ್ರೆ? ಯಾವಾಗ ಬರುತ್ತೆ? ಮಾನ್ಸೂನ್ ಬಂದಾಗ ಮಾತ್ರ ಮಳೆ ಬರುತ್ತಾ ಅಲ್ವಾ? ಆ ಮಳೆ ಬಂದಂತ ಸಂದರ್ಭದಲ್ಲಿ ನಾವು ನೀರನ್ನ ಹಿಡಿದಿಡ್ಬೇಕು. ಹಿಡಿದಿಡ್ಲಿಲ್ಲ ಅಂದ್ರೆ ಏನೆಲ್ಲ ತೊಂದರೆ ಆಗ್ತದೆ, ಒಬ್ಬ ರೈತರಿಗೆ ಯಾವ ರೀತಿ ತೊಂದರೆ ಆಗ್ತದೆ ನೋಡೋಣ. ಬಾಂತ ಕೈಯ ಮುಗಿದರು ಮಳೆರಾಯ, ಅವ ಹೆಂಗ ಬರುತ್ತಾನ? ಮುಖದನ ಕರುಗಳ ಕೂಗ ಅವ ಎಲ್ಲಿ ಕೇಳುತ್ತಾನ? ಬಾಂತ ಕೈಯ, ಬಾಂತ ಕೈಯ ಮುಗಿದರು ಮಳೆರಾಯ, ಅವ ಹೆಂಗ ಬರುತ್ತಾನ? ಮೂಕದನ ಕರುಗಳ ಕೂಗ ಅವ ಎಲ್ಲಿ ಕೇಳುತ್ತಾನ? ಮೂಕದನ ಕರುಗಳ ಕೂಗ ಅವ ಎಲ್ಲಿ ಕೇಳುತ್ತಾನ? ಮೂಕದನಗಳ ಕೂಗಾಡು ಕೇಳಿ ಬಾರೋ ಮಳೆರಾಯ. ಮೂಕದನಗಳ ಕೂಗಾಡು ಕೇಳಿ ಬಾರೋ ಮಳೆರಾಯ. ನೀನೊಮ್ಮೆ ಭೂಮಿಗೆ ಬಂದರೆ ರೈತ ಹೇಗೆ ಹೊಡಿತಾನ? ನೀನೊಮ್ಮೆ ಭೂಮಿಗೆ ಬಂದರೆ ರೈತ ಹೇಗೆ ಹೊಡಿತಾನ? ಅಂತ ಕೈಯ, ಅಂತ ಕೈಯ ಮುಗಿದರು ಮಳೆರಾಯ, ಅವ ಹೆಂಗ ಬರುತ್ತಾನ? ಮೂಕದನ ಕರುಗಳ ಕೂಗ ಅವ ಎಲ್ಲಿ ಕೇಳ್ತಾನ? ಮೂಕದನ ಕರುಗಳ ಕೂಗ ಅವ ಎಲ್ಲಿ ಕೇಳ್ತಾನ? ಹೊಲಕ್ಕ ಹೋಗಿ ದನವಿಡವನ್ನ ಬಾಯ್ತುಂಬ ಕಲ್ಲು ಮುಳ್ಳ. ಹೊಲಕ್ಕ ಹೋಗಿ ದನವಿಡವಂದ್ರ ಬಾಯಿ ತುಂಬ ಕಲ್ಲು ಮುಳ್ಳ. ಕೆರೆಗೆ ಹೋಗಿ ನೀರ್ ಕುಡ್ದವಂದ್ರ ನೀರಿಲ್ಲೋ ಶಿವನ. ಕೆರೆಗೆ ಹೋಗಿ ನೀರ್ ಕುಡ್ದವಂದ್ರ ನೀರಿಲ್ಲೋ ಶಿವನ. ಹೊಲಕ್ಕ ಹೋಗಿ ದನಮೆದವಂದ್ರ ಬಾಯಿ ತುಂಬ ಕಲ್ಲು ಮುಳ್ಳ. ಹೊಲಕ್ಕ ಹೋಗಿ ದನಮೆದವಂದ್ರ ಬಾಯಿ ತುಂಬ ಕಲ್ಲು ಮುಳ್ಳ. ಕೆರೆಗೆ ಹೋಗಿ ನೀರ್ ಕುಡ್ದವಂದ್ರ.
ಮಳೆ ಮಾಡ ಮುಸಿ ಆಯ್ತು, ಬೀಜನಟ್ಲಿ ಗೊಬ್ಬರಟ್ಟಿಯೋ ಬೆಳೆ ಬೆಳೆದಿಲ್ಲ ಹಸನಾಗಿ.
ಸಾಲ ಬಡ್ಡಿ ಸಾಲ ಉಳಿಸಾಗಿ ಬೆಳೆದೈತೆ ಬ್ಯಾಂಕ್ ಸಾಲ ಬಡ್ಡಿ ಸಾಲ ಉಳಿಸಾಗಿ. ಕುಸಿರು ಬಿದಾನಲ್ಲೋ ರೈತ, ಕುಸಿರು ಬಿದಾನಲ್ಲ, ಕುಸಿರು ಬಿದಾನಲ್ಲೋ ರೈತ, ಕುಸಿರು ಬಿದಾನಲ್ಲ. ಏನಪ್ಪ, ಏನ್ ಮಾಡ್ತಾ ಇದೀರ ಹೊಲದಲ್ಲಿ?
ಏನ್ ಕೆಲಸ ಮಾಡ್ತಾ ಇದ್ರು ಕಣಣ್ಣ.
ಹೌದಾ? ಅಲ್ಲ ಕಣಪ್ಪ, ಎಲ್ಲಿ ಯಾರೋ ಈ ಕಡೆ ಬರೀ. ಇದು ಯಾರೋ ಇದೆ ಹೊಲ? ಹೌದಾ? ನಿಮ್ದೇ ಹೌದಪ್ಪ?
ಅಣ್ಣ, ನಮ್ಮ ಬರ್ಬೇಕು ಕಣಣ್ಣ.
ಹೌದಾ? ಇಲ್ಲಿ ಏನಪ್ಪ, ನೀನು ಅದೇನೋ ತೋಟ ಮಾಡಿದ್ದೀರಿ, ಮಳೆ ಬೆಳೆ ಅಂತ ಹೇಳ್ತೀರಾ?
ಏನ್ ಮಾಡೋದು ಸ್ವಾಮಿ? ನಮ್ಮ ಅಪ್ಪರ ಕಾಲದಾಗ ಬಾವಿ ಇತ್ತು. ಅದು ಎಲ್ಲ ಬಾವಿ.
ಬೈ ಈ ಕಡೆ, ಬೈ ಈ ಕಡೆ. ನಮ್ಮದು ರೈತರ ಜೀವನ, ಏಯ್ ಸೊಗಸಿನ ಜೀವನ, ನಮ್ಮದು ರೈತ ಜೀವನ, ಸೊಗಸಿನ ಜೀವನ, ನಮ್ಮದು ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯ ಪಾವನ, ಈ ಭೂಮಿ ತಾಯಿ ಮಕ್ಕಳೆಂಬ ನುಡಿಯ ಪಾವನ. ಸೊಗಸಿನ ಜೀವನ ನಮ್ಮದು ರೈತ ಜೀವನ, ಸೊಗಸಿನ ಜೀವನ ನಮ್ಮದು ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯ ಪಾವನ, ಭೂಮಿ ತಾಯಿ ಮಕ್ಕಳೆಂಬ ನುಡಿಯ ಪಾವನ. ಹೊತ್ತು ಹುಟ್ಟೋ ಮೊದಲೇ ನಾವು ಹೊಲಕ್ಕೆ ಹೋಗೋಣ, ಹೊತ್ತು ಹುಟ್ಟೋ ಮೊದಲೇ ನಾವು ಹೊಲಕ್ಕೆ ಹೋಗೋಣ. ಎತ್ತು ನೇಗಿಲನ್ನು ಹೊತ್ತು ತರೋಣ, ಎತ್ತು ನೇಗಿಲನ್ನು ಒತ್ತು ತರೋಣ. ಈ ಭೂಮಿ ತಾಯಿ ಮಡಿಲಿನಲ್ಲಿ ಆಟವಾಡೋಣ, ಈ ಭೂಮಿ ತಾಯಿ ಮಡಿಲಿನಲ್ಲಿ ಆಟವಾಡೋಣ. ಸೊಗಸಿನ ಜೀವನ ನಮ್ಮದು ರೈತ ಜೀವನ, ಸೊಗಸಿನ ಜೀವನ ನಮ್ಮದು ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯ ಪಾವನ, ಆಹಾ ನುಡಿಯ ಪಾವನ, ಓಹೋ ನುಡಿಯ ಪಾವನ, ಆಹಾ ನುಡಿಯ ಪಾವನ, ಓಹೋ ನುಡಿಯ ಪಾವನ. ಬೆಳಗಾಗಿ ನಾವೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾವೆದ್ದು ಯಾರ್ಯಾರ ನೆನೆಯಲಿ, ಎಲ್ಲುಜರಿಗೆ ಬೆಳೆಯೋಣ, ಎಲ್ಲುಜರಿಗೆ ಬೆಳೆಯೋಣ. ಭೂಮಿ ತಾಯಿನ ಎಷ್ಟೊಂದು ಕಡೆಗೆ ನೆನೆದೇವಾ, ಎಷ್ಟೊಂದು ಕಡೆಗೆ ನೆನೆದೇವಾ. ಅನ್ನ ನೀರನ್ನು ಕೊಟ್ಟಿ, ರಾಗಿ ರೊಟ್ಟಿಯ ಕೊಟ್ಟಿ, ಮನೆ ಕೊಡಗೆ ನೀನು ಸಿರ ಕೋಟಿ. ಲಾ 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 ಲಾ.
ಲಾ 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 ಲಾ.
ಅಲ್ಲ, ಈ ತಿಮ್ಮಣ್ಣ ಬೆಳಗ್ಗೆ ಬೆಳಗ್ಗೆ ಮನೆ ಕಡೆಗೆ ಹೋಗೋದಂತ
ಬೇಡ ಪರಿಸರಕ್ಕೆ ದಾನವ, ನೀನಾಗಬೇಡ ಪರಿಸರಕ್ಕೆ ದಾನವ. ಭೂಮಿ ನಮ್ಮ ತಾಯಿ, ಪರಿಸರವೇ ನಮ್ಮ ದೇವತೆ. ಭೂಮಿ ನಮ್ಮ ತಾಯಿ, ಪರಿಸರವೇ ನಮ್ಮ ದೇವತೆ. ಶಿಕ್ಷಿಸುವ ಅಧಿಕಾರ ನಿನಗೆಲ್ಲೈತೆ, ಶಿಕ್ಷಿಸುವ ಅಧಿಕಾರ ನಿನಗೆಲ್ಲೈತೆ. ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ ಮಾನವ, ನೀನಾಗಬೇಡ ಪರಿಸರಕ್ಕೆ ದಾನವ, ನೀನಾಗಬೇಡ ಪರಿಸರಕ್ಕೆ ದಾನವ. ಇಳಿಜಾರಿನ ನೆಲಗಳಲ್ಲಿ ಪದಗಳನ್ನು ನಿರ್ಮಿಸಿ, ಇಳಿಜಾರಿನ ನೆಲಗಳಲ್ಲಿ ಪದಗಳನ್ನು ನಿರ್ಮಿಸಿ, ಹರಿದು ಬರುವ ನೀರನ್ನೆಲ್ಲ ಅಡ್ಡಗಟ್ಟಿ ಇಂಗಿಸಿ, ಹರಿದು ಬರುವ ನೀರನ್ನೆಲ್ಲ ಅಡ್ಡಗಟ್ಟಿ ಇಂಗಿಸಿ, ಸವಕಳಿಯ ತಪ್ಪಿಸಿ ಈ ಭೂಮಿಯನ್ನು ರಕ್ಷಿಸಿ, ಸವಕಳಿಯ ತಪ್ಪಿಸಿ ಈ ಭೂಮಿಯನ್ನು ತಪ್ಪಿಸಿ, ಹರಿವ ನೀರು ಅಡ್ಡ ಹಾಕಿ ಅಂತರ್ಜಲ ಹೆಚ್ಚಿಸಿ, ಹರಿವ ನೀರು ಅಡ್ಡ ಹಾಕಿ ಅಂತರ್ಜಲ ಹೆಚ್ಚಿಸಿ. ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ ಮಾನವ, ನೀನಾಗಬೇಡ ಪರಿಸರಕ್ಕೆ ದಾನವ, ನೀನಾಗಬೇಡ ಪರಿಸರಕ್ಕೆ ದಾನವ. ಮಾನವನಿಗೆ ಅತಿಯಷ್ಟು ಮಳೆ ಬರುವುದು, ಮಾನವನಿಗೆ ಸಾಕಷ್ಟು ಮಳೆ ಬರುವುದು. ಸದ್ಬಳಕೆಯಾಗದೆ ಇದು ಹಾಳಾಗುವುದು, ಸದ್ಬಳಕೆಯಾಗದೆ ಇದು ಹಾಳಾಗುವುದು. ಈ ಜಲವ ಹೆಚ್ಚಿಸೋಣ, ಒಣ ಬೆಳೆಯ ಬೆಳೆಯೋಣ, ಈ ಜಲವ ಹೆಚ್ಚಿಸೋಣ, ಒಣ ಬೆಳೆಯ ಬೆಳೆಯೋಣ. ಸುಜಲ ಜಲಾನಯನ ಯೋಜನೆಯ ಸೌಲಭ್ಯ ಪಡೆಯೋಣ, ಜಲಾನಯನ ಯೋಜನೆಯ ಸೌಲಭ್ಯ ಪಡೆಯೋಣ. ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ, ಸ್ವಾರ್ಥ ಬೇಡ ಮಾನವ, ನೀನಾಗಬೇಡ ಪರಿಸರಕ್ಕೆ ದಾನವ, ನೀನಾಗಬೇಡ ಪರಿಸರಕ್ಕೆ ದಾನವ. ಬಂಧುಗಳೇ, ನಿಮ್ಮೆಲ್ಲರೂ ಕೂಡ ಗೊತ್ತಿದೆ, ಯಾಕೆಂದ್ರೆ ಇವತ್ತು ನೀವೆಲ್ಲರೂ ಕೂಡ ಮಳೆಯು ಬಾರದೆ ಊರು ಬಿಟ್ಟು ಹೋಗುತ್ತಿರುವರು.
ಏ ತಿಮ್ಮಣ್ಣ, ಏ ಮರಗಳು ಎಲ್ಲ ನೋಡಪ್ಪ, ಚೆನ್ನಾಗಿರೋ ನೋಡಪ್ಪ, ಕಡಿಯಾನ.
ಹೇಳ. ಅಣ್ಣ ನೋಡೋಣ, ಈ ಮರಗಳು ನನ್ ಕಡೆ ನನ್ ಕಡೆ ಅಂತ ಕಣಣ್ಣ. ಯಾವ ಕಡೆ ಅಣ್ಣ?
ಏ ಇಟ್ಟೋಗಲ್ಲ, ಏನ್ ಇದ್ರೊಂದು ಎಷ್ಟು ಸತ್ವಾಗೈತ ನೋಡ, ಎಷ್ಟೊಂದು ಮರ ಐತೆ.
ಇಲ್ಲ ಅಣ್ಣ, ಎಷ್ಟು ಗರ್ವಾಗೈತು ಮರ.
ಇದೇನು? ಏ ಇದು ಚೆನ್ನಾಗೈತೆ.
ಇದು ಸರಿ, ಆ ಕಡೆ ಕಡೆ, ನನ್ ಕಡೆ ಕಡೆ.
ಹಾ, ಈ ಕಡೆ ಕಡಿಯೋಣ, ಹುಷಾರ ಕಡಿಯ, ಯಾರು ಬಂದ್ರೆ.
ಯಾಕ?
ನಿಲ್ಲಿಸಿ.
ನಿಲ್ಲಿಸಿ, ನನ್ನನ್ನು ಕಡಿಯಬೇಡಿ, ನಾನು ಮರವಾಗಿ ನಿನಗೆ ನೆರಳನ್ನು ಕೊಡುತ್ತೇನೆ.
ನಾವು ನಿಮಗೆ ಹಣ್ಣು ಹಂಪಲನ್ನು ಕೊಡುತ್ತೇವೆ, ನಾವು ನಿಮಗೆ ಗಾಳಿಯನ್ನು ಕೊಡುತ್ತೇವೆ, ನಾವು ನಿಮಗೆ ಮೋಡವನ್ನು ತುಳಿದು ಮಳೆ ಬರುವಂತೆ ಮಾಡುತ್ತೇವೆ.
ಅಯ್ಯಪ್ಪ,
ನಮ್ಮನ್ನ ಕಡಿಯಬೇಡಿ.
ಹೇಳಣ್ಣ.
ದೆವ್ವ ಮಾತಾಡ್ತಾನೆ ಅವನೇ.
ಏಯ್, ದೆವ್ವ ಇಲ್ಲ ಯಾವ್ದಿಲ್ಲ ಕಣಣ್ಣ, ಇವು ಮರಗಳು ಏನ್ ಮಾತಾಡ್ತವೆ
ಏನು ಅಲ್ಲಿ ಭಯ ಆಗ್ತೈತಪ್ಪ, ಯಾವ ದೆವ್ವ ಮಾತಾಡ್ತಾನೆ.
ಅಣ್ಣ? ನೀನೇನ್ ಭಯ ಪಡ್ಕೋಬೇಡ, ಆ ಕಡೆಯಲ್ಲ ಬಾ ಇಲ್ಲಿ ಹೇಳ್ತೀನಿ.
ಕಡಿಯೋಣ. ಏ, ಧೈರ್ಯ ಮಾಡ್ಬಿಟ್ಟು. ಹಾ, ಕಡಿಯೋಣ.
ಮನುಜ ಕಡಿಯದಿರೋ ಮರವ, ಕೆಡಿಸದಿರೋ ಪರಿಸರವ, ಗಿಡ ಮರಗಳೇ ನಮ್ಮ ಜೀವನದ ಉಸಿರು. ಬಂದಿತು ಬರಗಾಲ, ಕಂಡಿತು ಕೆಡುಗಾಲ, ಬಂದಿತು ಬರಗಾಲ, ಕಂಡಿತು ಕೆಡುಗಾಲ. ಮನುಜ ಕಡಿಯದಿರೋ ಮರವ, ಕೆಡಿಸದಿರೋ ಪರಿಸರವ.
ಏ, ಏ, ಹಂಗೂ ಮಾಡಕ್ ಕಳಿಸ್ಬಿಟ್ವಿ. ಇವ್ನ್ ತಕೊಂಡ್ಬಿಟ್ಟು ಸ್ವಾಮಿ ಹಾಕ್ಬಿಡ ನಡೆಯಲ್ಲ.
ಓ ರೈತರಣ್ಣ ನಿಮ್ಮ ಗೋಳ ಕೇಳೋರ್ಯಾರಣ್ಣ, ಓ ರೈತರಣ್ಣ ನಿಮ್ಮ ಗೋಳ ಕೇಳೋರ್ಯಾರಣ್ಣ, ಏನು ಫಲವ ಏನು ಫಲವಣ್ಣ, ಓ ರೈತಣ್ಣ ನಿಮ್ಮ ಗೋಳ ಕೇಳೋರ್ಯಾರಣ್ಣ, ಓ ರೈತಣ್ಣ ನಿಮ್ಮ ಗೋಳ ಕೇಳೋರ್ಯಾರಣ್ಣ. ಕೈಗೆ ಬಂದ ಅಡಿಕೆ ತೋಟ ನೀರು ಇಲ್ಲದೆ ಒಣಗಿ ಹೋಯ್ತು, ಕೈಗೆ ಬಂದ ಅಡಿಕೆ ತೋಟ ನೀರು ಇಲ್ಲದೆ ಒಣಗಿ ಹೋಯ್ತು. ಒಡವೆ ವಸ್ತ್ರ ಜಮೀನು ಪತ್ರ ಸಾಲಕ್ಕಾಗಿ ಒತ್ತೆ ಇಟ್ಟೆ, ಒಡವೆ ವಸ್ತ್ರ ಜಮೀನು ಪತ್ರ ಸಾಲಕ್ಕಾಗಿ ಒತ್ತೆ ಇಟ್ಟೆ, ಸಾಲದಣದಲ್ಲಿ ಬೋರು ಕೊಡಿಸಿದೆ. ಓ ರೈತಣ್ಣ ಬೋರಿನಲ್ಲಿ ಅದು ನೀರಿಲ್ಲಣ್ಣ, ಓ ರೈತಣ್ಣ ಬೋರಿನಲ್ಲಿ ಅದು ನೀರಿಲ್ಲಣ್ಣ. ನೋಡಿಯಪ್ಪ, ಬೈಕಲ್ಲಿ ಮುಂದೆ.
ಸ್ವಾಮಿ, ಸ್ವಾಮಿ, ನಾವಿನ್ನೇನ್ ಮಾಡೋಣ ಸ್ವಾಮಿ?
ಹಾ ಹಾ
ಚಳಿ ಇಲ್ಲ, ಮಳೆ ಇಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತೀವಿ ಸ್ವಾಮಿ, ಏನ್ ಮಾಡೋಣ?
ನೋಡು, ಎಲ್ಲೂ ಕೆಲ್ಸಕ್ಕೂ ಪಲ್ಸಕ್ಕೂ ಎಲ್ಲೂ ಹೋಗಬೇಡಿ.
ಹಾ.
ಏ ನಿಂತ್ಕೊಳ್ಳಪ್ಪ, ಎಲ್ಲೂ ಹೋಗಬೇಡಿ. ಇವತ್ತು ಸರ್ಕಾರ ರೈತರಿಗೆ ಈ ಪರಿಸ್ಥಿತಿ ಆಗ್ತಾ ಇದೆ, ಇವತ್ತು ಬರಗಾಲ ಬರ್ತಾ ಇದೆ, ವ್ಯವಸಾಯ ಮಾಡ್ಲಿಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ನಿಮ್ಗೆ ಹೊಸದಾಗಿರ್ತಕ್ಕಂಥ ಒಂದು ಯೋಜನೆ ತಂದಿದ್ದಾರೆ.
ಯಾವ
ಏನ್ ಸ್ವಾಮಿ ಅದು?
ಅದು ಏನಪ್ಪಾ ಅಂತಂದ್ರೆ, ಇವತ್ತು ಜಲಾನಯನ ಯೋಜನೆ ಮುಖಾಂತರ ಅಂತರ್ಜಲ ಮಟ್ಟವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಒಂದು ಯೋಜನೆ ರೈತರಿಗಾಗಿ ತಂದಿದೆ.
ಹಾ ಹ್ಮ್.
ಇದು ಹೆಂಗಪ್ಪ ಅಂತಂದ್ರೆ, ಇದು ನೋಡಿ, ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಸಮೀಕ್ಷೆಯನ್ನ ಮಾಡ್ತಾರೆ ಅವರು.
ಹಾ, ಹೇಳಿ ಸ್ವಾಮಿ.
ಯಾರ್ಯಾರಿಗೆ ಎಷ್ಟೆಷ್ಟು ಜಮೀನು ಇದೆ, ಯಾವ್ಯಾವ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಒಂದು ಗ್ರಾಮ ನಕ್ಷೆಯನ್ನ ಹಾಕಿ ಎಲ್ಲ ಸಮೀಕ್ಷೆಯನ್ನ ಮಾಡ್ತಾರೆ, ಹೌದಲ್ಲ? ಆ ಸಮೀಕ್ಷೆಯನ್ನ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಕೃಷಿ ಹೊಂಡಗಳನ್ನ ಮಾಡಬೇಕು, ಜಮೀನಿಗೆ ಬರ್ತಾರೆ, ಬಂದು ಎಲ್ಲೆಲ್ಲಿ ಕೃಷಿ ಹೊಂಡ ಮಾಡಬೇಕು, ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಚೆಕ್ ಡ್ಯಾಮ್ಗಳನ್ನು ಮಾಡಬೇಕು, ಇಂಗು ಗುಂಡಿಗಳನ್ನು ಮಾಡಬೇಕು, ಸಮತಟ್ಟು ಮಾಡಬೇಕು, ಎಲ್ಲವನ್ನ ಸವಿಸ್ತಾರವಾಗಿ ನಿಮಗೆ ಅಭಿವೃದ್ಧಿ ಪಡಿಸಲಿಕ್ಕೆ ಈ ಯೋಜನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಸ್ವಾಮಿ, ಮತ್ತೆ ಬನ್ರಿ, ನಮ್ಮ ಊರಕ್ಕೆ ಹೋಗ್ಬಿಟ್ಟು ಎಲ್ಲರಿಗೂ ವಿಷಯ ತಿಳಿಸಿ ಬರ್ರಿ.
ಹೌದಲ್ಲ? ಸರಿ, ಆಯ್ತು. ಬಂದ್ಬಿಡಿ, ಹಿಂಗೆ ಬರ್ಬಿಡಿ.
ಎಲ್ಲರೂ ಸೇರಿಸಿ ಬರ್ರ ರಮೇಶ್.
ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಸರ್ಕಾರವು ನಿಮ್ಮ ಬೆಂಬಲಕ್ಕಿರುವುದು, ಅಂಜಿಕೆ ಪಡಬೇಡಣ್ಣ. ಸರ್ಕಾರವು ನಿಮ್ಮ ಬೆಂಬಲಕ್ಕಿರುವುದು, ಅಂಜಿಕೆ ಪಡಬೇಡಣ್ಣ. ಜಲನಯನ ಯೋಜನೆ ಅಭಿವೃದ್ಧಿ ಪಡಿಸಿ ಎಲ್ಲರೂ ಒಂದಾಗಣ್ಣ. ಜಲನಯನ ಯೋಜನೆ ಅಭಿವೃದ್ಧಿ ಪಡೆದು ಎಲ್ಲರೂ ಒಂದಾಗಣ್ಣ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಬಾರೋ ಬಾರೋ ನಮ್ಮ ರೈತ, ನೀನಿಲ್ದೆ ದೇಶ ಉಳಿತೈತ. ಎಲ್ಲ ಬಂದು ನಾಡು ಬೆಳೆಸಿ.
ನಾಡು ಉಳಿಸಿ.
ಓ ನೀರೇ ನೀರವ್ವ, ಜಲಕನ್ಯೆ ಜಲಕವ್ವ. ಓ ನೀರೇ ನೀರವ್ವ, ಮನೆ ಊರಿಗೊಂದು ಮನೆಗೊಂದು ಮರ, ಮನೆಗೊಂದು ಮರ, ಕಾಡು ಬೆಳೆಸಿ.
ಕಾಡು ಬೆಳೆಸಿ.
ನಾಡು ಉಳಿಸಿ.
ಬೇಕೇ ಬೇಕು.
ನೀರು ಬೇಕು.
ಹಿಂಗೋಗದಾ?
ನೀರು ಬೇಕು. ಕಾಡು ಬೆಳೆಸಿ, ಕಾಡು ಬೆಳೆಸಿ. ಬೇಕೇ ಬೇಕು.
ನೀರು ಬೇಕು.
ಬೇಕೇ ಬೇಕು.
ನೀರು ಬೇಕು.